ರಾಜ್ಯದಲ್ಲಿ ಮಹಾಮಾರಿ ಡೆಂಗ್ಯೂ ಆರ್ಭಟಿಸ್ತಾ ಇದೆ. ಮತ್ತೊಂದು ಕಡೆಗೆ ವಿಜಯಪುರ ಜಿಲ್ಲೆಯಲ್ಲಿ ಈಗಾಗಲೇ ಏನಂತಂದರೆ ಜಿಲ್ಲಾ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡಿರುವಂಥದ್ದು. ಅದರಲ್ಲೂ ಸಹ ವಿಜಯಪುರ ಜಿಲ್ಲಾಸ್ಪತ್ರೆಯಲ್ಲಿ ಈಗಾಗ ಈಗಾಗಲೇ ಈ ಡೆಂಗ್ಯೂ ಪ್ರಕರಣ ಸಲುವಾಗಿ ಏನಂತಂದರೆ ಒಂದು ವಾರ್ಡನ್ನು ಮೀಸಲಾಗಿಡಲಾಗಿರುವಂಥದ್ದು. ನಾನೀಗ ಅದೇ ವಾರ್ಡ್ನಲ್ಲಿದ್ದೀನಿ. ನನ್ನ ಹಿಂಬದಿಯಲ್ಲಿ ತಾವು ನೋಡ್ತಾ ಇರ್ಬೋದು, ಈಗಾಗಲೇ ಹತ್ತು ಬೆಡ್ಗಳ ವ್ಯವಸ್ಥೆ ಇಲ್ಲಿ ಆಗಿರುವಂಥದ್ದು. ಸಂಪೂರ್ಣವಾಗಿ I C you bed ಆಗಿ ಬೆಡ್ಗಳಾಗಿರ್ತವೆ. ಇನ್ನೊಂದು ಕಡೆಗೆ ಇದು ಅಡಲ್ಟ್ಗಳಿಗೆ ಆಗಿದ್ದರೆ, ಮತ್ತೊಂದು ಕಡೆಗೆ ಈ ಮಕ್ಕಳಿಗಾಗಿ ಬೇರೆ ವಾರ್ಡ್ನಲ್ಲಿ ಇನ್ನೊಂದು ಆರರಿಂದ ಎಂಟು ಏನಂತಂದರೆ ಇಲ್ಲಿ ಬೆಡ್ಗಳ ವ್ಯವಸ್ಥೆಯನ್ನು ಸಪ್ರೇಟಾಗಿ ಮಾಡ್ತಾ ಇರುವಂಥದ್ದು. ಅಂದರೆ ಜಿಲ್ಲೆಯಲ್ಲಿ ಈಗಾಗಲೇ ಏನಂತಂದರೆ ಹದಿನೈದು ಪ್ರಕರಣಗಳು ಪತ್ತೆಯಾಗಿರುವಂಥದ್ದು. ಕಳೆದ ಬರೀ ಏನಂತಂದರೆ ಎಂಟರಿಂದ ಒಂಬತ್ತು ದಿನಗಳಲ್ಲಿಯೇ ಒಂದು ಹದಿನೈದು ಪ್ರಕರಣ ಪತ್ತೆಯಾಗಿದ್ದರೆ, ಕಳೆದ ಒಂದು ಶಂಕಿತ ನೂರ ಹದಿಮೂರು ಪ್ರಕರಣಗಳು ಈಗಾಗಲೇ ಪತ್ತೆಯಾಗಿರುವಂಥದ್ದು. ಕಳೆದ ಜನವರಿಯಿಂದ ಈವರೆಗೆ ಒಂದು ಸಾವಿರದ ನಾಲ್ಕುನೂರ ತೊಂಬತ್ತು ಏನಂತಂದರೆ ಶಂಕಿತ ಡೆಂಗಿ ಪ್ರಕರಣಗಳು ವಿಜಯಪುರ ಜಿಲ್ಲೆಯಲ್ಲಿ ಪತ್ತೆಯಾಗಿದ್ದಾವೆ. ಅದರಲ್ಲೂ ಸಹ ಈಗ ಒಂದು ಸ್ವಲ್ಪ ಡೇಂಜರಸ್ ವಿಚಾರ ಏನಂತ ಹೇಳಿದ್ರೆ, ಕಳೆದ ಕೇವಲ ಎಂಟು ದಿನಗಳಲ್ಲಿ ಹದಿನೈದು ಪ್ರಕರಣ ದೃಢ ದೃಢಪಟ್ಟಿವೆ. ಅಂದರೆ ನೂರ ಹದಿಮೂರು ಶಂಕಿತ ಪ್ರಕರಣಗಳಿದ್ದರೆ ಅದರಲ್ಲಿ ಈಗಾಗಲೇ ಹದಿನೈದು ಡೆಂಗಿ ಅಂತಲೇ ಕನ್ಫರ್ಮ್ ಆಗಿರುವಂಥದ್ದು. ಹೀಗಾಗಿ ಅದು ಸ್ವಲ್ಪ ಆತಂಕಕ್ಕೆ ಈಡು ಮಾಡಿರುವಂಥದ್ದು. ಆದರೆ ಸಮಾಧಾನದ ವಿಚಾರ ಏನಂತ ಹೇಳಿದರೆ, ಈವರೆಗೆ ಯಾವುದೇ ವ್ಯಕ್ತಿ ಡೆಂಗಿನಿಂದ ಅಥವಾ ಮಕ್ಕಳು ಡೆಂಗ್ಯೂನಿಂದ ಡೆತ್ ಆಗಿಲ್ಲ, ಯಾವುದೇ ಗಂಭೀರ ಸ್ವರೂಪಕ್ಕೂ ಕೂಡ ಹೋಗಿಲ್ಲ. ಹೀಗಾಗಿ ಏನಂತಂದರೆ ಒಂದು ಸಮಾಧಾನದ ವಿಚಾರ ಇರುವಂಥದ್ದು. ಆದರೂ ಸಹ ಏನಂದರೆ ಈಗಾಗಲೇ ಆರೋಗ್ಯ ಇಲಾಖೆ ಎಚ್ಚೆತ್ತುಕೊಂಡಿರುವಂಥದ್ದು. ಅದರಲ್ಲೂ ಸಹ ವಿಜಯಪುರ ಜಿಲ್ಲಾ ಜಿಲ್ಲಾಸ್ಪತ್ರೆಯಲ್ಲಿ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ಈಗ ಮಾಡ್ಕೊಂಡಿದ್ದಾರೆ. ಅಂದರೆ ಮುನ್ನೆಚ್ಚರಿಕಾ ಕ್ರಮ ಹೇಗೆ ಕೋವಿಡ್ ಸಮಯದಲ್ಲಿ ಬೆಡ್ಗಳನ್ನ ಮೀಸಲಾಗಿ ಇಟ್ಟು ಯಾವ ರೀತಿಯಾಗಿ ಒಂದು ನೀಟಾದಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ರು, ಈಗಲೂ ಸಹ ಡೆಂಗಿ ಪ್ರಕರಣ ಜಾಸ್ತಿ ಆಗ್ತಾ ಇದ್ದಾವೆ. ರಾಜ್ಯದಲ್ಲಿ ಡೆಂಗಿ ಅರ್ಬಡಿಸ್ತಾ ಇದೆ. ವಿಜಯಪುರದಲ್ಲೂ ಡೆಂಗಿ ಪ್ರಕರಣ ಪತ್ತೆಯಾಗಿರೋದ್ರಿಂದಾಗಿ ಈ ರೀತಿಯ ಒಂದು ವಾರ್ಡನ್ನು ಸಿದ್ಧಪಡಿಸಿಕೊಂಡಿದ್ದಾರೆ. ಸ್ವತಃ ನನ್ನ ಜೊತೆಗೆ ಮಾತನಾಡೋದಕ್ಕೆ ಡಿ ಎಸ್ ಅವರಿದ್ದಾರೆ, ಅವ್ರನ್ನೇ ಮಾತನಾಡಿಸ್ತೀನಿ ಯಾವ ರೀತಿ ಎಲ್ಲ ವ್ಯವಸ್ಥೆ ಆಗಿದೆ ಮತ್ತು ಯಾವ ರೀತಿ ಎಲ್ಲ ಈ ವ್ಯವಸ್ಥೆ ಇರುತ್ತೆ ಅನ್ನೋದ್ರ ಬಗ್ಗೆ. ಸರ್, ಯಾವ ರೀತಿ ವ್ಯವಸ್ಥೆ ಇರುತ್ತೆ ಸರ್ ಇದು?
ನಮಸ್ತೆ ಸರ್. ಇಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆ ವಿಜಯಪುರನಲ್ಲಿ ಸಂಪೂರ್ಣವಾಗಿ ನಾವು ಸಜ್ಜು ಮಾಡಿದ್ದೀವಿ. ನಿನ್ನೆ ನಾವು ವೈದ್ಯಾಧಿಕಾರಿಗಳ ಸಭೆಯನ್ನು ಕರೆದಿದ್ವಿ. ಅಲ್ಲಿ ಚಿಕ್ಕ ಮಕ್ಕಳ ತಜ್ಞರು, ನಮ್ಮ ಜನರಲ್ ಮೆಡಿಸಿನ್ ತಜ್ಞರು, ಅನಸ್ತೀಷಿಯಾ ತಜ್ಞರು, ಉಳಿದೆಲ್ಲ ಬ್ಲಡ್ ಬ್ಯಾಂಕ್ ಮೆಡಿಕಲ್ ಆಫೀಸರ್ ಬಂದಿದ್ದರು, ನರ್ಸಿಂಗ್ ಆಫೀಸರ್ ಬಂದಿದ್ದರು. ಈ ನಾವು ಹತ್ತು ತಾವು ನೋಡ್ತಾ ಇರ್ಬೋದು, ಈ ಹತ್ತು ಬೆಡ್ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಸಂಪೂರ್ಣವಾಗಿ ಇಲ್ಲಿ ವೆಂಟಿಲೇಟರ್ ವ್ಯವಸ್ಥೆ ಇದೆ. ಇಲ್ಲಿ ನಾವು ಬ್ಲಡ್ ಬ್ಯಾಂಕ್ನಲ್ಲಿ ಈಗಾಗಲೇ ಹೇಳಿಬಿಟ್ಟು ಪ್ಲೇಟ್ಲೆಟ್ ವ್ಯವಸ್ಥೆ ಕೂಡ, ಸಿಂಗಲ್ ಡೋನರ್ ಪ್ಲೇಟ್ಲೆಟ್ಸ್ ಕೂಡ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅವರು ರೆಗ್ಯುಲರ್ ಕ್ಯಾಂಪ್ ಮಾಡೋ ಜಾಸ್ತಿ ಕ್ಯಾಂಪ್ ಮಾಡಿ ಮಾಡಿ ಆ ಪ್ಲೇಟ್ಲೆಟ್ಸನ್ನು ಸಫಿಷಿಯೆಂಟಾಗಿ ಇಟ್ಕೊಂಡಿದ್ವಿ. ಡೆಂಗಿಗೆ ಬೇಕಾಗುವಂಥ ಎಲ್ಲ ಔಷಧ ಉಪಚಾರಗಳನ್ನು ಸಂಪೂರ್ಣವಾಗಿ ಯಾವುದೇ ಕಡಿಮೆ ಬೀಳಬಾರ್ದು, ಅದನ್ನು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ತಾವೆಲ್ಲ ನಮ್ಮ ಲ್ಯಾಬ್ರೇಟ್ರಿ ಕೂಡ ಸಜ್ಜಾಗಿದೆ. ನಿಮ್ಮ ಲ್ಯಾಬ್ರೇಟ್ರಿ ನಮ್ಮ ಪೆಥಾಲಜಿಸ್ಟ್ ಬಂದಿದ್ದರು, ಟೆಕ್ನಿಷಿಯನ್ಸ್ ಬಂದಿದ್ದರು. ಡೆಂಗಿಗೆ ಸಂಬಂಧಪಟ್ಟಂಥ ಎಲ್ಲ ಟೆಸ್ಟ್ಗಳನ್ನು ನಾವು ಸಂಪೂರ್ಣವಾಗಿ ಉಚಿತವಾಗಿ ತ್ವರಿತಗತಿಯಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ ಸರ್.
ಸರ್, ಈ ಮಕ್ಕಳಿಗೆ ವ್ಯವಸ್ಥೆ ಏನು ಸರ್? ಈ ಪೀಡಿಯಾಟ್ರಿಕ್ಕು
ಇದು ಹತ್ತು ಬೆಡ್ಡು ಅಡಲ್ಟ್ ದೊಡ್ಡವರಿಗೆ, ಪಿಡಿಯಾಟಿಗೋಸ್ಕರ ಸಣ್ಣ ಮಕ್ಕಳಿಗೋಸ್ಕರ ಪಿಡಿಯಾಟಿಕ್ ವಾರ್ಡ್ನಲ್ಲಿ ಸಪ್ರೇಟಾಗಿ ಒಂದು ಸ ಆರರಿಂದ ಎಂಟು ಬೆಡ್ಡುಗಳ ವ್ಯವಸ್ಥೆ ಕೂಡ ಮಾಡ್ಕೊಂಡಿದ್ವಿ. ಅಲ್ಲೆಲ್ಲ ವೈದ್ಯರಿಗೂ ಕೂಡ ನಾವು ನಿನ್ನೆ ಸಭೆಯಲ್ಲಿ ಕರೆದು ಕಟ್ಟುನಿಟ್ಟಾಗಿ ಸೂಚನೆ ನೀಡಿದ್ವಿ. ಎಲ್ಲ ಔಷಧ ಆಮೇಲೆ ಅಲ್ಲಿ ಬೇಕಾಗುವಂಥ ಎಲ್ಲ ಇಂಜೆಕ್ಷನ್ ಆಗಲಿ, ಅದಕ್ಕೆ ಸಂಬಂಧಪಟ್ಟಂಥ ಔಷಧಿಗಳನ್ನು ಕೂಡ ಸಂಪೂರ್ಣವಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಸರ್, ಜಿಲ್ಲಾಸ್ಪತ್ರೆ ಈ ಈ ಶಂಕಿತ ಡೆಂಗಿ ಅಂದರೆ ಡೆಂಗಿ ರೂಪದ ಲಕ್ಷಣಗಳು ಹೊಂದಂಥ ರೋಗಿಗಳು ಬರ್ತಾ ಇದ್ದಾರೆ, ಹೆಂಗೆ ಸರ್, ಹೆಂಗಿದೆ ಸರ್?
ಇವು ಡೆಂಗ್ಯೂ ಅಂದರೆ ಜ್ವರ ಬರ್ಬೋದು, ಮೈಕಾಲು ಮೈಕೈ ನೋವು ಬರ್ಬೋದು, ಆಮೇಲೆ ತಲೆನೋವು ಬರ್ಬೋದು, ಕಣ್ಣು ನೋವು ಬರ್ಬೋದು, ಇಂಥವೆಲ್ಲ ಬಂದಿರ್ತವೆ. ಸೊ ಅಂಥವು ಟೆಸ್ಟ್ ಮಾಡ್ತಾಯಿದ್ದೀವಿ. ಈ ತಿಂಗಳಲ್ಲಿ ಯಾವ ಪ್ರಕರಣ ಬಂದಿಲ್ಲ. ಹೋದ ತಿಂಗಳಲ್ಲಿ ನಲವತ್ತೆಂಟು ಪ್ರಕರಣ ಟೆಸ್ಟ್ ಮಾಡಿದಾಗ ಆರು ಪ್ರಕರಣ ಪಾಸಿಟಿವ್ ಬಂದಿದ್ವಿ. ಆರು ಪ್ರಕರಣ ಒ ಪಿ ಡಿ ಬೇಸ್ ಮೇಲೆ ಒಂದು ಅಥವಾ ಎರಡು ಟ್ರೀಟ್ಮೆಂಟ್ ಕೂಡ ಕಳಿಸಿದ್ವಿ. ಸಂಪೂರ್ಣ ಗುಣಮುಖವಾಗಿ ಡಿಸ್ಚಾರ್ಜ್ ಆಗಿ ಹೊಂದಿದ್ದಾರೆ.
ಸರ್, ಈಗ ಶಂಕಿತ ಡೆಂಗ್ಯೂ ಅಥವಾ ಡೆಂಗ್ಯೂ ಆಗಿರ್ಬೋದು ಸರ್, ಈ ಸದ್ಯಕ್ಕೆ ಬಂದರೆ ಯಾವ ರೀತಿ ಪರಿಸ್ಥಿತಿ ಇದಾವೆ ಸರ್? ಅಂದರೆ ಆ ರೋಗಿಗಳ ಪರಿಸ್ಥಿತಿ ಹೇಗಿದೆ ಸರ್? ಗಂಭೀರ ಸ್ವರೂಪದ ಅಥವಾ ಯಾವ ರೀತಿ ಒ ಪಿ ಡಿಯಲ್ಲೇ ಅವರು ಆರಾಮಾಗುವಂಥದ್ದು ಸರ್, ಹೇಗಿದೆ ಸರ್?
ಈಗ ಈಗ ಬಂದಂಥ ರೋಗಗಳು ಯಾವುದೇ ಗಂಭೀರ ಸ್ವರೂಪದ ಯಾವ ಬಂದಿಲ್ಲ. ಸಿಂಪಲ್ ಟ್ರೀಟ್ಮೆಂಟ್ ಕೊಟ್ಟು ಆರಾಮ ಮಾಡುವಂಥ ರೋಗಗಳು ಬಂದಿದ್ದಾವೆ. ಅವನ್ನ ಫಾಲೋಅಪ್ ಕೂಡ ಮಾಡ್ತಾಯಿದ್ದೀವಿ. ಅವರಿಗೆ ನಾವು ಪ್ಲೇಟ್ಲೆಟ್ ಟೆಸ್ಟ್ ಮಾಡಿದಾಗ ಕೂಡ ಪ್ಲೇಟ್ಲೆಟ್ಸ್ ನಾರ್ಮಲ್ ಲೆವೆಲ್ ಇದೆ. ಒಂದು ವಾರ ಬಂದು ಟೆಸ್ಟ್ ಮಾಡಿದಾಗ ಕೂಡ ಅವರು ಸಂಪೂರ್ಣ ಗುಣಮುಖ ಹೊಂದಿದ್ದಾರೆ.
ಎಸ್, ನಾವು ಕೂಡ ಕೇಳಿದ್ರೆ ಕಳೆದ ಇದೇ ಒಂದು ಎಂಟರಿಂದ ಹತ್ತು ದಿನಗಳಲ್ಲಿ ಏನಂತಂದರೆ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗಿ ಕಂಡು ಬರ್ತಾ ಇರುವಂಥದ್ದು. ಮತ್ತೊಂದು ಕಡೆಗೆ ಈ ಪ್ರಕರಣ ದೃಢಪಟ್ಟಿರುವಂಥದ್ದು ಹದಿನೈದು ಪ್ರಕರಣ ದೃಢ ದೃಢಪಟ್ಟಿರೋದ್ರಿಂದಾಗಿ ಸಾಕಷ್ಟು ಆತಂಕದ ವಿಚಾರ ಇದು. ಹೀಗಾಗಿ ಏನಂತಂದರೆ ಈಗ ಜಿಲ್ಲಾಸ್ಪತ್ರೆಗಳಲ್ಲಿ ಸಕಲ ಸಿದ್ಧತೆಯನ್ನು ಈಗ ಚಿಕಿತ್ಸೆಗಾಗಿ ಮಾಡಿಕೊಳ್ಳಲಾಗಿರುವಂಥದ್ದು. ವಿಜಯಪುರ ಕ್ಯಾಮರಾ ಅಪ್ಪು ಜೊತೆಗೆ ಷಡಕ್ಷರಿ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.